ಫ್ರೆಂಡ್ಸ, ನಮ್ ಶ್ರೀ ನೋಡ್ರಿ ಬಟಾಟೆ ಫ್ರೈ ಮಾಡ್ಯಾರ. ನಾವು ಸೈತಾಕಾರ ಓನರ್ ಮನಿ ಬಂದ್ರು
ಬಂದ್ರು ಅತ್ತಮ್ಮ.
ಬಂದ್ರು. ಸೈತಾಕಾರ ಓನರ್ ಮನಿಗ್ ಹೋಗಿದ್ವಿ.
ನನ್ ಮೊಬೈಲ್ದಾಗ ನಾನ್ ವಿಡಿಯೋ ಮಾಡತ್ತಿದ್ದೆ, ನೀವು ನೋಡಿರಿ. ಮತ್ ಏನ್ ಮಾಡ್ಬೇಕ್ರಿ, ಏನೋ ಕಷ್ಟ ಸುಖ ಮತ್ ನೀವು ನಮ್ಮೋರು ನಮ್ ಫ್ಯಾಮಿಲಿ ಅಂತ ಅನ್ಕೊಂಡಿರ್ತೀವಿ. ನಿಮ್ ಹತ್ರ ಹೇಳ್ಕೊಳ್ಳಾರ್ದ ಮತ್ ಯಾರ ಹತ್ರ ಹೇಳ್ಕೊಬೇಕ್ ನೋಡ್ರಿ. ಹಂಗಂತೇಳಿ ಕಷ್ಟ ಸುಖ ಎಲ್ಲಾರ್ಗಿ ಇರೋದನ್ನೇ ನೋಡ್ರಿ. ಒಮ್ಮೆ ಏನೋ ಬೇಜಾರಾದಾಗ ಒಂದೇನೋ ಇದ್ರೊಳಗ ಒಂದ್ ಮಾತಾಡ ಇರ್ತೀವಿ.
Sorry ass DJ.
Hi friends, ನೋಡ್ರಿ ನಾನು ಬೆಳಗ್ಗೆ ಎದ್ದು ಲಾಗ ಸ್ಟಾರ್ಟ್ ಮಾಡೀನಿ. ನಮ್ ಪಿಲ್ಲು ನೋಡ್ರಿ ಇಲ್ಲಿ ಬಾಜು ಮನಿ ಅಣ್ಣ ಎಕ್ಸರ್ಸೈಸ್ ಮಾಡತ್ತಾನು.
ಬಾ ಬಾ ಬಾ
ನಮ್ ಪಿಲ್ಲೇನು ಹೋಗಿ ಅವನ ಜೊತೆಗೆ ಎಕ್ಸರ್ಸೈಸ್ ಮಾಡತ್ತಾನು.
ಬಾ ಬಾ.
ಹೆಂಗ್ ಹೊಕ್ಕನವ ಇಲ್ಲಿಂದ?
ಅಲ್ಲಿಂದ ಅವ್ರ ಮನೆಯಲ್ಲಿಂದ ಹೊಕ್ಕಾನ.
ಪರಿಚಯ ಅದಾರನ ಅವ್ರು?
ಹ್ಮ್.
ಅವ್ರ್ ಬ್ಯಾರೆ ದೇಶದಾಗ ಇರ್ತಾರ, ಸುಟ್ಟಿ ಐತಂತ ಬಂದಾರ.
ಹ್ಮ್ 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 ಅವ್ನ್ ಎತ್ತ ಅನ್ಬೇಕು.
ಎತ್ತಾನ.
ಎತ್ತನ?
ಹ್ಮ್. ಅದ 12 ಕಿಲೋದು ಎತ್ತಾನ.
ಹೌದಾ?
ಹ್ಮ್.
ನೋಡ್ರಿ ಫ್ರೆಂಡ್ಸ್, ಅವ್ ಮಾಡ್ಬೇಕು ಅನ್ನೋದು ಎಷ್ಟೈತ್ ನಮ್ ಪಿಲ್ಯಾಗ. ಮಂದಿ ಮನಿ ಕಂಪೌಂಡ್ ದಾರಿ ಹೋಗಿ ಮಾಡ್ತಾನ.
ಮಸ್ತ್ ಐತಿ ಗಡಿ. ಅವ್ರ ಪಪ್ಪ 1 ಲೀಟರ್ ಐತ ನೋಡ, ಮಾಡಕತ್ತಾನ ನೋಡ್ಬೇಕು 1 ಲೀಟರ್.
ಈ ಓನರೇ ಬೇರೆ, ಆ ಓನರೇ ಬೇರೆ. ಇಲ್ಲಿ ಇರಲ್ಲ ಅಂತ ಅವರು, ಹೊರದೇಶದಾಗ ಇರ್ತಾರಂತ, ಸುಟ್ಟಿ ಅದಂತ ಹೇಳಿ ಬಂದಾರ.
ಬಾ ಬಾ ಬಾ, ಹೋಗುಮ್ಮ, ನಾವು ಹೋಗುಮ್ಮ. ಇಲ್ಲಿ ಕೆಳಗ್ ನಿಂದ್ರ ನಾವು ಹೋಗುನು.
ಹೋಗ್ಬಿಡು ಚುಟ್ಟು, ನೀನು ಹಾಕೊಂಡ್ ಹೋಗ್ಬಿಡು. ಸೃಷ್ಟಿ ಏನು ಕರ್ಕೊಂಡ್ ಹೋಗೋದಾಗತ್ತ? ಶ್ರೀನ ಓ ಓ ಈಗ ಜಳಕ ಮಾಡ್ತಂತ ಪಿಲ್ಯ. ಅದು ಒಂದ್ ಎತ್ ನೋಡೋನು. ಆ ಬಾ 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 ಬಾ. ಯವ್ವ ಅಲ್ಲೋಡಲ್ಲಿ ಮೈ ಮ್ಯಾಗ ಹಾಕೊಂಡಿ. 12 ಕಿಲೋದನ ಅದು?
ಅಲ್ಲ, ಅದು ದೊಡ್ಡದೈತಲ್ಲ ಅದು.
ಹ್ಮ್.
ನೋಡಿದ್ರಲ್ರಿ ಫ್ರೆಂಡ್ಸ, ಇಲ್ಲೊಂದು ಬೆಳಗ್ಗೆ ಎದ್ದ ತಕ್ಷಣ ಅಲ್ಲಿ ಹೋಗಿ ಎಕ್ಸರ್ಸೈಸ್ ಮಾಡತ್ತಿದ್ನು. ನಾವು ಇವತ್ತ ಊರಿಗೆ ಹೋಗ್ಬೇಕಂತೇಳಿ ತಯಾರಾಗಿವಿ. ಮಳಿ ಬಂದ್ ಎಲ್ಲ ನೀರ್ ನಿಂತಿದ್ವಿ ಇಲ್ಲಿ. ಸ್ವಚ್ಛಾಗ ಕಸ ಬೆಳೆದ್ವಿ. ಸೃಷ್ಟಿ ಒಂದ್ ಕಡೆ, ನಾನು ಒಂದ್ ಕಡೆ. ಸಣ್ಣ ಹುಡುಗರು ಓಡಾಡ್ದಂಗ್ ಮಾಡ್ಬಿಡ್ತಾವ ನೀರು. ಅಲ್ಲಿಂದ ಇಲ್ಲಿ ತನ ಕರೆಕ್ಟ್ ಆಗಿ ಬರ್ತಾವು. ಇಲ್ಲಿಂದ ಈ ಕಡೆ ದಬ್ದ ಕನ್ನದಾಗ ಹುಡುಗರು ಹೆಂಗ್ ಓಡಾಡ್ತಾರ, ಆ ಕಡೆ ಈ ಕಡೆ ವಾಯ್ಬಿಡ್ತಾವ ನೀರು. ದಬ್ದಿವಿ, ಒಣಗೈತಿ. ಮತ್ತ ಬಿಸಿಲು ಬಿದ್ದದ ಈಗ.
ನಡಿಯ, ನಾ ಬುಕ್ ಕುಡ್ದು ಬರ್ತೀನಿ, ಬುಕ್ ಕುಡ್ದು ಬರ್ತೀನಿ, ಬುಕ್ ಕುಡ್ದು ಬರ್ತೀನಿ.
ಮಮ್ಮಿ ಏನೈತಿ ನೀರ್ ಕಸಾತ. ಕಾದಾವಿಗ್ ಒಂದ್ ಗುಂಡಿಗಿ ಸೃಷ್ಟಿ ಜಳಕ ಮಾಡಕ್ ಹೇಳ. ನಮ್ಮ ಓಂಬಯ್ಯ ಎದ್ದಾನ ಇಲ್ಲೇ ಸ್ವಲ್ಪ, ಅದ್ರೊಳಗೆ ಮತ್ತ್ ಮಲ್ಕೊಂಡನ್ ನೋಡ್ರಿ. ಹಿಂಗೆ ತೂಗಿ ಬಿಡ್ತೀನಿ ನೀವು ಒಂದ್ ಜರ, ಇನ್ನೊಂದ್ ಜರ ಮಲ್ಕೊಳ್ಳಿ. ನಮ್ ಶ್ರೀ ನೋಡ್ರಿ, ಪಿಲ್ಲೆ ಕಾಣಿಸ್ತಾನಲ್ಲ ಅಲ್ಲಿ, ನಾನು ಅಲ್ಲಿ ಹೋಕಿನ ಅಂತ ಹೇಳಿ ಅಳಕತ್ತುಟ್ಟನ.
ನೋಡ್ರಿ, ಹರ್ಕಲ್ ಹಾಕಿದ ಅರಬಟ್ ಬಾಳ ಅಂತ, ಗಿರ್ಕಲ್ ಹಾಕಿದ ಗಿರಗತಿ ಬಾಳ ಅಂತ, ಪಡಿ ಹಾಕಿದು ಕುಡಪಸಿದಾಗದ ಇದು ಎಟ್ರದಂತಿದ್ಲಂತ. ಹಂಗತಿ ಒಂದ್ ಪಾವ್ ಕಿಲೋ ಉಗ್ಗಿಗೆ ಹಾಕಿವ್ರಿ. ಹುಗ್ಗಿ ಕುಕ್ಕರ್ದಾಗ ಕುದ್ದೈತ್ರಿ. ಬೆಲ್ಲ ಹಾಕಿ ಮಗ್ಚುದು ಗುಂಡಿಗ್ಯಾಗ ಮಾಡಾಕತ್ತೀವ್ರಿ ಹುಗ್ಗಿ ರೀ.
ಪೈಲಲ್ಲಿ ಎದ್ರಾಗ ಆಗತ್ ಗೊತ್ತಿಲ್ಲ.
ಏಯ್ ನಾಕ್ ಪೈಲ ಗಂಗಾ ಕೈ ಸದ್ಯ. ಇದಕ್ಕ ಏನ್ ಹಾಕ್ಬೇಕಂತ ಮಾಡಿದ್ರಿ ಅಂದ್ರ ಗೋಡಂಬಿ ನೀವು ಒಮ್ಮೊಮ್ಮೆ ಎಲ್ಲಾ ಅಂತಿ ಕರೀರಿ, ಒಮ್ಮೆ ಮರ್ತರ್ತಿ.
ಬಾದಾಮ್.
ಗೋಡಂಬಿ ಯಾವದ ಇದ್ರಕಿ ನಾವು ಬೆಳ್ಳನು ಇರ್ತಾವಲ್ಲ, ಅವು ಆಗ್ಬೇಕಾಗಿತ್ತು, ಅವು ಇಲ್ಲ. ಇವು ಶೇಂಗಾದ ಕಾಳು ಅಂತ ಅದಾವ ನೋಡ್ರಿ. ಕೈ ಚೂಟಿದ್ರ ದೌಡ್ ಹಳಿತಾವೆಲ್ಲ ನೋಡ್ಬೇಕ್ರಿ. ಹಣಿ ಮಾತಲ್ರಿ ಇವು. ಹೆಜ್ಜೆ ಬಿಡೋಣ ನಾವು, ನಮ್ಮ ಸ್ಟೈಲ್ನಾಗ ಮಾಡೋಣ, ಹೌದಿಲ್ಲ?
ಎದ್ರಾಗ ಮಾಡ್ತೀವ?
ನಮ್ಮ ಸ್ಟೈಲ್ನಾಗ ನಾವು ಮಾಡ್ತೀವ್ರಿ.
ರೈಲ್.
ಅವ್ರು ಚಾಕುಲೆ ಪಾಕುಲೆ ಎಸ್ತಾರೆ, ಹೆಂಗಾದ್ರೂ ಹೊಟ್ಟೆಕಲ್ರಿ. ಚಾಕಲ್ಲಿ ಆದ್ರ ಇನ್ನ ಗಂಟು ಗಂಟು ಉಳಿತೈತ್ರಿ. ಇದು ಹಾಕೊಂಡು ಹೊಡೆದು ಹಸ್ರಾಗಿ ಅದ್ರ ಕೂಡ ಅದ್ರ ರಸ ಬಿಟ್ಟು ಕುದಿತೈತ್ರಿ. ಯಾವಾದ ವಸ್ತು ಇಲ್ರಿ, ರಸ ಬಿಟ್ಟು ಕುದಿಬೇಕ್ರಿ. ಒಂದ್ ಹುಳ್ಳಿ ಕಾಳ, ಅಲಸಂದಿ ಕಾಳು, ಅಂಬ್ರಿ ಕಾಳು, ತೊಗರಿ ಕಾಳು ಒಲಿ ಮ್ಯಾಗ ಕುದಿಯಾಕ ಹಾಕಿದ್ರೆ ಹೆಂಗ್ ಬಿಡ್ಬೇಕ್ರಿ ಅದು? ಅದು ಹೊಟ್ಟೆ ಒಡದಂಗ್ ಕುದ್ರ ಚಂದ್ರಿ ಅದು ಕಾಳು. ಏ ಕುದ್ದೈತಿ ಬಿಡು ಅಂತ ಅರ್ಬಾರ ಗಂಡ್ ಇತ್ತಂದ್ರ ಚಂದ ಆಗಂಗಿಲ್ಲ ಹಂಗತಿ. ಈಗ ಹುಗ್ಗಿಗೆ ಎಲ್ಲ ಹಾಕಿವ್ ನೋಡ್ರಿ. ಎಲ್ಲೇ ಕೊಬ್ಬರಿ ಐತಂತ.
ಅಯ್ಯೋ, ಹೆಚ್ಚಬೇಕಾಗಿತ್ತವ.
ಬ್ಯಾಡ ಬಿಡಮ್ಮ, ಇದು ಎಲ್ಲ ಚಂದ ಆಗುತ್ತ. ಹುಗ್ಗಿ ನೋಡ್ರಿ, ಕಾಣಿಸುತ್ತೆ ನಿಮ್ಗೆ ಹುಗ್ಗಿ? ಇವು ಗೋಧಿ ಯಾವಂದ್ರಿ? ಹುಗ್ಗಿ ಗೋಧಿ ಜವಗೋಧಿ ನೋಡ್ರಿ. ಇಲ್ಲಿ ಜವಗೋಧಿ ಸಿಗ್ತಾವಂತ್ರೆ ಹುಗ್ಗಿ ಗೋಧಿ, ಜವಗೋಧಿ ನೋಡ್ರಿ. ಇವು ಜವಗೋಧಿ ತಂದಿದ್ಲಂತ್ರಿ ಯಾವಾಗ ಹುಗ್ಗಿ ಗೋಧಿ ಸವಿತಾಕ ಅವನ್ನ ಹಾಕಿ ಮಾಡಿ ನೋಡ್ರಿ. ಸದ್ಯಕ್ಕ ಇದು ಹುಗ್ಗಿ ಒಲಿ ಮ್ಯಾಗಿಟ್ಟು ಕುದಿಸ್ತಾರೆ. ಕುದಿಸುದೇನಿಲ್ರಿ, ಸುಮ್ ಸಣ್ಣಗ. ನಾವಾದ್ರ ಊರಾಗ ಕಿಚ್ಚಿರ್ತೈತ್ರಿ ಒಲಿ ಮ್ಯಾಗ, ಒಂದ್ ತಟ್ಟಗ ಚಂದಾಗ ಅಳ್ಳತ್ ತಗೋ ಅಂತ ಕಿಚ್ಚಿನ ಮ್ಯಾಗ ಬಿಟ್ಟು ಬಿಡ್ತೀವ್ರಿ. ಇಲ್ಲೆಲ್ಲಿ ಕಿಚ್ಚ್ರಿ, ಕಿಚ್ಚಿಲ್ಲ ಪಚ್ಚಿಲ್ಲ, ಅದ್ ಎಷ್ಟ್ ಕುದಿತೈತೆ ಎಷ್ಟ್ ಹೊತ್ತೈತೆ ಏನಾಗುತ್ತಾವ ಗ್ಯಾಸಿನ ಮ್ಯಾಗ ಅಲ್ರಿ ಎಲ್ಲಾ. ಈ ಸದ್ಯಂಕ ಹುಗ್ಗಿ ಮಾಡಿ ನೋಡ್ರಿ. ಈಗ ಬದ್ನಿಕಾಯಿ ಪಲ್ಯ ಮಾಡ್ಯಾರ್ರಿ, ಟಮಾಟಿ ಸಾರ್ ಮಾಡ್ಯಾರ, ಚಪಾತಿ ಮಾಡ್ಯಾರ, ಹುಗ್ಗಿ ಮಾಡೀವಿ. ಅದೇನ ಪನ್ನೀರ್ ಮಾಡ್ಬೇಕಂದ್ರೆ ಅದಕ್ಕೆ ಮಸಾಲೆ ಹುರಿದಿಟ್ಟಾರ, ಮಾಡ್ಬೇಕನ್ನೋದ್ರಾಗ ಕರೆಂಟ್ ಹೋಗ್ಯಾವು, ಮಿಕ್ಸರ್ಕ್ ಹಾಕಿಲ್ರಿ. ಎಡ್ಕ ಬಲ್ಕ ನನ್ನ ಮಕ್ಳು ನೋಡ್ತಾರ್ರಿ, ಬರೀ ನಾನೇ ಹಿಂಗ ಚಾನಲ್ ನೋಡ್ತೀನಿ.
ಅವನು ನೋಡಕತ್ತಾನಲ್ಲ ಅಲ್ಲೋಡಗ.
ನಮ್ಮ ಓನು ನೋಡತ್ತನ್ರಿ. ನಮ್ಮ ಓಂಕಾರನು ನೋಡ್ತಾನ ನೋಡ್ರಿ ನನ್ನ ಹಂಗ. ರಾತ್ರಿ ಮತ್ತ ಆಮೇಲೆ ಹುಗ್ಗಿ ಮಾಡಿದ್ಮೇಲೆ ಉಣ್ಣಾಕ್ ಸಿಗ್ತೀವ್ರಿ ಹೊಳ್ಳಿ. ಅಲ್ಲಿ ತನ ಮಧ್ಯಾಹ್ನ ಊಟ. ನೀವ್ ರೇಣುಕಾ ಏನ್ ಮಾಡಿರಿ, ಜ್ಯೋತಿ ಏನ್ ಮಾಡಿದ್ರಿ, ಗಂಗಾ ಏನ್ ಮಾಡಿದ್ರಿ, ಇಡೀ ನಮ್ ಸಬ್ಸ್ಕ್ರೈಬರ್ ಮಂದಿ ಎಲ್ಲ ಇವತ್ ಶುಕ್ರವಾರ ಕೆಲವು ಮಂದಿ ಒಪ್ಪತ್ತು ಒಂದತ್ತು ನಿರಾಹಾರ ಮಾಡ್ತಿರ್ತಾರ. ನೀವೆಲ್ಲ ಏನ್ ಮಾಡಿರಿ, ಏನ್ ಉಂಡಿರಿ ನಮಗ್ ಹೇಳ್ರಿ. ನಾವ್ ಒಪ್ಪತ್ ಮಾಡಂಗ್ರಿ, ಒಂದತ್ ಮಾಡಂಗಿಲ್ಲ, ನಿರಾಹಾರ ಮಾಡಂಗಿಲ್ಲ, ಎಲ್ಲಾ ಬಿಟ್ಬಿಟ್ಟಿ. ನೀವೆಲ್ಲಾ ಶುಕ್ರವಾರ ಊಟಕ್ಕ ಏನ್ ಮಾಡಿರಿ ಮಧ್ಯಾಹ್ನ ಊಟಕ್ಕ ಅಂತ ನಮ್ಗ ಕಮೆಂಟ್ ಮಾಡಿ ಹೇಳ್ರಿ. ಹಾ.
ತಿನ್ನು.
ವಾವ್ ವಾವ್, ಸ್ಮೈಲಿಂಗ್ ನೋಡ ಒಂದು.
ಅವ್ವ.
ಎಂಜಾಯ್ ಮಾಡ್ತಿತ್ತ. ಸರಿ ವಾ ಅಕ್ಕ.
ಫ್ರೆಂಡ್ಸ, ನಮ್ ಶ್ರೀ ನೋಡ್ರಿ ಬಟಾಟಿ ಫ್ರೈ ಮಾಡ್ಯಾರ. ನಾವು ಸವಿತಾಕಾರ ಓನರ್ ಮನಿ ಬಂದ್ರು
ಬಂದ್ರು ಅತ್ತಮ್ಮ ಬಂದ್ರು.
ಬಂದ್ರು.
ತಳಗಿಡ್ಬೇಡ.
ಸವಿತಾಕಾರ ಓನರ್ ಮನಿಗ್ ಹೋಗಿದ್ವಿ.
ನನ್ ಮೊಬೈಲ್
ಬರೋಷ್ಟೊತ್ತಿಗೆನೆ ಬಟಾಟಿ ಫ್ರೈ ಮಾಡ್ಯಾರ. ನಮ್ ಶ್ರೀ ನೋಡ್ರಿ ಎಷ್ಟ್ ಎಂಜಾಯ್ ಮಾಡ್ಕೊಂತಿನ ಆತನು.
ಹಾಯ್ ಅಂತಂಡಿ.
ಹಾಯ್ ಮಾಡಪ್ಪ.
ಓಮೋ, ನನ್ ಮೊಬೈಲ್ ಇಲ್ಲ ಮಮ್ಮಿ.
ಕಿಲಿಟಿ.
ಡಬ್ಬಿತ.
ಮತ್ತೆ ಏನ್ ಕೇಳಕತ್ತಾಳ? ಮಾತಾಡ್ಲ ಎಲ್ಲಿ ಸೊಸಿ?
ಖಾರ ಮಾತಾಡ್ತಾರ.
ಓ.
ನಮಗೆ ಪ್ರೈ ನನ್ ಬೇಸೈತಿಲ್ಲ.
ಜಗ್ಗದ ಬಿಡು, ಆದ್ರೆ ಈಗ ತಗೋರಿ. ನೀವು ಇವ್ರಿಬ್ರು ಎಲ್ಲಿ ಹೇಳ್ಕೊಂತಾರ ಅಂತ ನಮಗ್ ಚಿಂತೆ ಆಗೈತಿ. ಬಟಾಟಿ ಫ್ರೈ ಇದು ಸಾಸು ಇಕ್ಕಿನೂ ನೋಡ ಯವ್ವ.
ಸಾಸ್. ಹೋ ನೋಡ್ರಿ.
ಅಯ್ಯವ್ವೋ.
ಹಾ ಹಾ ಮಾಡಪ್ಪ, ಹೆಂಗದ?
ಏ ತಿನ್ನ.
ಶ್ರೀ ಮಾಡು. ಹಾ, ಭಾರಿ ಟೇಸ್ಟ್ ಅದನು.
ಈ ಜನುಮವೇ.
ಆಹಾ ದೊರಕಿದೆ ಉಣ ಬಡಿಸಲು.
ಆಹಾ.
ಬರ್ನ ಹೇಳ್ಯಾನ ಮಮ್ಮಿ ತಗೋ ತಿನ್ನಕಂತ.
ಏ ಕೈ
ನಾವೇನೈತಿ ಸದ್ಯಕ್ಕ ಎಡಿಟಿಂಗ್ ಮಾಡಕೋಬೇಕ್ರಿ. ಸ್ವಲ್ಪ ಕಮೆಂಟ್ಸಿಗೂ ಕೂಡ ರಿಪ್ಲೈ ಕೊಡ್ಬೇಕು. ಎಲ್ಲಾ ಕೆಲ್ಸಗಳು ಇನ್ನ ಬಾಕಿ ಉಳ್ದವ. ನಾಳೆ ಊರಿಗೆ ಹೋಗ್ತಾರ, ಬೇಜಾರೈತಿ.
ಹೋಗಾರ ನೀವ್ ಅತ್ ಬಿಡಿಸಿ ಕುಂದ್ರಿ ಸರ.
ಬೇಜಾರೈತಿ ನೋಡ್ರಿ, ಏನ್ ಮಾಡ್ಬೇಕ, ಹೋತಾರ ಊರಿಗೆ. ಮತ್ ಯಾವಾಗ ಬರ್ತಾರ? ಮನಿ ಓಪನಿಂಗ್ ಟೈಮಿಗೆ ಎಲ್ಲಾರು ಮತ್ ಕರೆಸ್ಕೋಬೇಕಂತ ಅನ್ಕೊಂಡಿನಿ. ನೋಡೋಣ, ಆ ಟೈಮಿಗೆ ದೇವ್ರ ಯಾವ ತರ ಕೂಡಿಸ್ಕೊಡ್ತಾನ ಆ ತರ ಮಾಡ್ಬೇಕಂತ ಅನ್ಕೊಂಡಿನಿ. ನಿಮ್ಮೆಲ್ಲರೂ ಪ್ರೋತ್ಸಾಹನು ಬಾಳ ಅವಶ್ಯಕತೆ ಐತಿ. ಸೊ ಎಲ್ಲಾರ ಪ್ರೋತ್ಸಾಹ ಸಿಗುತ್ತಂತ ಅನ್ಕೊಂಡಿ ನೋಡ್ರಿ. ಈ ಮಳ್ಯಾಗ ಸದ್ಯಕ್ಕ ಭಾಳ ಅಂದ್ರ ಭಾಳ ಇಲ್ಲಿ ತಾಪತ್ರೆ ಐತಿ. ಈ ತಾಪತ್ರೆ ಕಡಿಮೆ ಆಗ್ಬೇಕು, ಲಗೋಟ್ ನಮ್ಮ ಮನಿಗ್ ಹೋಗ್ಬೇಕು, ಮಳೆಗಾಲದಾಗ ಬೆಚ್ಚಗಿರ್ಬೇಕು ಅನ್ನೋದಕ್ಕೋಸ್ಕರನೇ ಬಾಳ ಸ್ವಲ್ಪ ಶ್ರಮ ಹಾಕಾಕತ್ತೀವಿ. ಇನ್ನೂ ಒಂಚೂರು ಅಮೌಂಟ್ನು ಕೂಡ ಕೊಡೋದೈತಿ ಮನಿಗೆ. ಅದಕ್ಕೆ ಹೆಂಗೋ ಹೊಂದಿಕೆ ಮಾಡ್ಕೊಂಡಿವ್ರಿ. ಇನ್ನ ಮನಿದ್ ಕೆಲ್ಸಗಳು ಸ್ವಲ್ಪ ಉಳ್ದವ. ಬಾಳ ಮಾಡ್ಕೊಳೋದಿಕ್ ಆಗ್ಲಿಕ್ಕಂದ್ರುನು ಸ್ವಲ್ಪ ಇಲ್ಲಿ ಸ್ವಲ್ಪ ಆದ್ರೂನು ಬೇಸಿಕ್ ನಮ್ಗೆ ಏನ್ ಅವಶ್ಯಕತೆ ಇಂಪಾರ್ಟೆಂಟ್ ಇದ್ದಿದ್ದಾರೆ ಮಾಡ್ಕೊಳ್ಳೇಬೇಕ್ರಿ. ಮತ್ತ ಅಲ್ಲಿ ಹೋದ್ಮೇಲೆ ಮಾಡ್ಕೊಂಡಿವಂತ ಹೋದ್ರ ಅದ್ ಆಗದೇ ಇಲ್ಲ. 28 ತಿಪ್ಲು ಇರ್ತಾವ್ರಿ. ನೋಡೋಣಂತ ಹೆಂಗಾಗುತ್ತ ಹಂಗ್ ಮಾಡಮಂತ. ನೀವು ನಮ್ ಜೊತೆಗೆ ಇರ್ತೀರ ಅಂತ ಅನ್ಕೊಂಡಿನಿ. ತಂಗಿ ಚಾನಲ್ದಾಗ ಕ್ಯಾಮ್ರಾ ಆನ್ ಐತ್ ನೋಡ್ರಿ. ನಾನ್ ಮಾಡ್ದೆ ಮೊದಲ, ನನ್ನನ್ನು ನೀವು ಕೈ ಹಿಡಿದ್ರಿ. ನೀನು ಮಾಡವ, ನಿನ್ಗೂ ಜನರು ಇಷ್ಟ ಪಡ್ತಾರ, ಜನರು ಬೆಂಬಲ ಸಿಗ್ತದ ಅಂತೇಳಿ ತಂಗಿಗೂನು ಕೂಡ ಚಾನಲ್ ಮಾಡವ ಅಂತಂದ್ರ ಅಕ್ಕಿನೂ ಮಾಡಾಕತ್ತಾಳ. ಎರಡ್ ಮಕ್ಳ ಜೊತೆಗೆ ಅಕ್ಕಿನೂ ಎಫರ್ಟ್ ಹಾಕಾಕತ್ತಾಳ. ಸಪೋರ್ಟ್ ಕೊಡ್ರಿ ಎಲ್ಲರಿಗೂನು, ನಮ್ಮಂತ ಹೆಣ್ಮಕ್ಳಿಗೆ ಬೆಳೆಸ್ರಿ. ಆದಷ್ಟು ಟೈಮ್ ಫ್ರೀ ಇದ್ದಾಗ ವಿಡಿಯೋ ನೋಡ್ರಿ, ನಮ್ಗ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಿ. ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಜೊತೆಗೆ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಮಿಡಲ್ ಕ್ಲಾಸ್
ಯಾಕಂದ್ರ ನಮ್ದು ಫ್ಯಾಮಿಲಿ ಎಲ್ಲಾ ಸೇರಿ ನೋಡಂತ ವಿಡಿಯೋ ಅದಾವು.
ಕಷ್ಟ ಸುಖ, ನಮ್ ಖುಷಿ, ನಮ್ಮ ಜೀವನದ ಏರುಪೇರುಗಳು ಎಲ್ಲಾ ನಿಮ್ ಜೊತೆಗೆ ಹೇಳ್ಕೊಂತಿರ್ತೀವಿ. ಸೀರಿಯಲ್ ನೋಡ್ತಿದ್ವಿ ಮೊದಲು, ಟಿವಿಗೆ ಅಡಿಕ್ಟ್ ಆದಂಗ ಆಗ್ಬಿಟ್ಟಿದ್ದೆ ನಾನು. ನಮ್ ಟಿವಿ ಅಂತೂ ಬಂದಿಟ್ಟ 2.5 ವರ್ಷ ಮ್ಯಾಗ ಹಾಕೊಂತ್ರಿ. ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಮದ್ವೆ ಆಗತ್ನ್ಯಾಗ ಎಲ್ಲಾ ತಂದೆ ತಾಯಿಯರು ಬಂಧು ಬಳಗ ನಮ್ಗೆ ಹೇಳ್ ಕಳ್ಸ್ಬಿಟ್ಟಿರ್ತಾರ, ಏನ್ ಬಂದ್ರು ಹೊಳಕೊಂಡ್ ಹೋಗ್ರ ಅಂತೇಳಿ. ಅವ್ರ ಹೇಳಕ್ಕಿನ ಒಂದ್ 10 ಪಟ್ಟು ಹೆಚ್ಚಿಗೆನೆ ನಾವು ಜೀವನ ನಡ್ಸಕ್ ಶರಣರ್ ಇರ್ತೀವಿ. ಏನಿರುತ್ತೋ ಏನಿರಲ್ವೋ ಎಲ್ಲಾನು ಸಹಿಸ್ಕೊಂಡು ಜೀವನ ಮಾಡ್ತೀವಿ. ನಾವು ಅದೇ ತರ ಅದೀವಿ, ನಮ್ಮ ಅವ್ವನು ಅದೇ ತರ ನಮ್ಮನ್ ಬೆಳ್ಸ್ಯಾಳ, ಹೌದಿಲ್ಲವ?
ನಾವು ಮತ್ತ್ ಇಲ್ಲಿ ಇಷ್ಟು ಕಷ್ಟಪಟ್ಟು ಇಲ್ಲಿ ಇರೋದ್ರೊಳಗ ಯಾವ ಅವಶ್ಯಕತೆ ಇದ್ದಿಲ್ಲ. ಸುಮ್ನೆ ಯಜಮಾನ್ರಿಗೆ ಎಲ್ಲಾ ತರದ್ದುನು ಭಾರ ಆಗುತ್ತ. ಅವರು ಒಬ್ರು ದುಡಿಯೋರು, ಸಿಕ್ಕಾಪಟ್ಟೆ ಜವಾಬ್ದಾರಿನೆಲ್ಲ ಹೊತ್ಕೊಂಡಿದ್ರು ಅವರು ಮೈ ಮ್ಯಾಗ ಫ್ಯಾಮಿಲಿ ಒಳಗ. ನನ್ ಮದ್ವೆಕಿನ್ನ ಮುಂಚೆಕ್ಕೂ ಜವಾಬ್ದಾರಿ ಹೊತ್ಕೊಂಡ್ಯಾರ. ಮದ್ವೆ ಆದ್ಮ್ಯಾಗು ಇವಾಗ ಇವಾಗ ನಮ್ದಾದಂತ ಒಂದ್ ಜೀವನ ಮಾಡತ್ತೀವಿ. ಅಲ್ಲಿವರೆಗೂ ಅವ್ರ ಮನೆ ಜವಾಬ್ದಾರಿನೇ ನಿಭಾಯಿಸ್ಯಾರ. ನಮ್ಮ ಮಾವರು ತೀರ್ಕೊಂಡ್ರು. ಎಲ್ಲ ಇರ್ತಾವಲ್ರಿ ಸಣ್ಣ ಪುಟ್ಟ ಮನಿಯೊಳಗ, ಒಂದ್ ಇರ್ತಾವ ಎರಡ್ ಇರ್ತಾವ. ಈಗ ಏನೋ ಒಂಚೂರು ಮನಿ ಅನ್ನೋದು ಒಂದ್ ಮಾಡ್ಕೊಳಕತ್ತೀವಿ. ಒಂದ್ ನಮಗೂ ಎರಡ್ ಮಕ್ಳು ಅದಾವ್ರಿ, ಅವ್ರ ಭವಿಷ್ಯಕ್ಕೆ ಒಂದೇನ ಮಾಡ್ಬೇಕಲ್ಲ ಅದಕ್ಕಂತೇಳಿ. ಸೊ ಇರ್ಲಿ, ಯಜಮಾನ್ರಿಗೆ ಯಾಕೆ ಸುಮ್ನೆ ಕಂಡಪಟ್ಟಿ ಖರ್ಚು ಮಾಡೋದು ಅಂತೇಳಿ ಇದ ಸೋರ್ತದ್ರಿ ಮನಿ. ಇದು ಇದ್ದಿದ್ರೊಳಗನೆ ಅಡ್ಜಸ್ಟ್ ಮಾಡ್ಕೊಂಡ್ ಹೊಂಟೀವಿ. ಮತ್ತ ಎಷ್ಟ್ ಮಾಡಿದ್ರು ಒಮ್ಮೊಮ್ಮೆ ಏನು ಇಲ್ಲ ಅಂತ ನನಗ ಅನ್ಸ್ಬಿಡ್ತೈತಿ ನೋಡ್ರಿ. ಖರ್ಚು ಮಾಡೋದ್ಕಿನ ನಾವು ಬೇರೆ ಕಡೆ ದುಡಿಯೋದ್ಕಿನ ಖರ್ಚನ್ನ ಕಡಿಮೆ ಮಾಡ್ತೀವ ನೋಡ್ರಿ, ಅದ ದೊಡ್ಡ ಗಳಿಕೆ ಇರ್ತೈತಿ. ನಮ್ದು ಮೊಬೈಲಿಗೆ ಯಾವಾಗ ರೀಚಾರ್ಜ್ ಹಾಕ್ಸಕ್ ಚಾಲೂ ಮಾಡ್ದೆ ನೋಡ್ರಿ, ಯೂಟ್ಯೂಬ್ ವಿಡಿಯೋ ಬಿಡಾಕತ್ನಲ್ಲ. ಮೊದಲೆಲ್ಲ ಡಾಟಾ ಮಂದಿ ಕಡೆಯಿಂದ ಬೇಡ್ತಿದ್ದೆ. ಒಂದ್ 10 GB, ಒಂದ್ 10 MB ಕಮ್ಮಿ ಬಿದ್ರುನು ವಿಡಿಯೋ ಹೋಗ್ತಿರ್ಲಿಲ್ಲ. ಹಂಗಾಗಿ ನೀವು ಕೊಡ್ರಪ್ಪ ವೈಫೈ ಕನೆಕ್ಟ್ ಮಾಡಿ, ನೀವು ಕೊಡ್ರಪ್ಪ ನಿಮ್ಮ ಮೊಬೈಲ್ ಡಾಟಾ ಕನೆಕ್ಟ್ ಮಾಡಂತ ಬೇಡ್ತಿದ್ದೆ. ಹಂಗಾಗಿ ನಂದು ಮೊಬೈಲಿಗೆ ನಾ ರೀಚಾರ್ಜ್ ಹಾಕೊಳಕತ್ತಿ ನೋಡ್ರಿ. ಟಿವಿಗೆ ಯಾಕೆ ಸುಮ್ಮನೆ ದುಡ್ಡು ಹಾಕ್ಬೇಕಂತೇಳಿ ಅದನ್ನು ಕೂಡ ನಾನು ಕಡಿಮೆ ಮಾಡೀನಿ. ಮತ್ತೆ ಇರೋದ್ರೊಳಗನೆ ಖುಷಿಯಾಗಿರ್ತೀವಿ. ಮೇನ್ ಅದೊಂದು. ಶಾಪಿಂಗ್ ಅಂತೂ ಹೆಚ್ಚಿಗೆ ಏನ್ ಮಾಡಂಗಿಲ್ಲ. ಮೊನ್ನೆ ಒಂದೆರಡು ಟಾಪ್ ತಗೊಂಡಿನಿ ಅಷ್ಟೇ. ಗೊತ್ತೈತಲ್ಲ, ನೀವು ನೋಡ್ತಿರ್ತೀರಿ ಯಾವ ತರ ನಮ್ ಲೈಫ್ ಐತಿ ಏನಂತೇಳಿ. ಹಾಗಾಗಿ ದುಡಿಯೋದ್ಕಿನ ಉಳಿತಾಯ ಮಾಡೋದ ದೊಡ್ಡ ಉಳಿತಾಯ. ಅದ್ರ ಜೊತೆಗೂನು ಮನ್ಯಾಗ ಕೂತಾಗನೆ ನಾವು ಏನೋ ಒಂದ್ ಮಾಡ್ತೀವಪ್ಪ, ನಾಲ್ಕು ದುಡ್ಡು ನಮ್ ಗಂಡಗ್ನು ಸಪೋರ್ಟ್ ಮಾಡ್ತೀವಿ ಅಂದ್ರ ಅದು ಸಣ್ಣ ವಿಷಯ ಅಂತ ಅಲ್ರಿ ಫ್ರೆಂಡ್ಸ. ಕೆಲವು ಸಲ ನಾವ್ ಮಾಡೋಂತ ದೊಡ್ಡ ದೊಡ್ಡ ಕೆಲ್ಸಗಳು ಮಂದಿ ಕಣ್ಣಿಗೆ ಕಾಣಲ್ಲ. ಆದ್ರ ಏನೋ ಒಂದ್ ಸಣ್ಣ ಪುಟ್ಟ ಮನುಷ್ಯರ್ ತಪ್ಪ ಮಾಡೋ ಸಹಜ ಇರ್ತೈತಿ. ತಪ್ಪ ಮಾಡದೆ ಇರೋ ಮನುಷ್ಯನೇ ಇಲ್ಲ. ಸಣ್ಣ ಪುಟ್ಟ ಅದು ಏನೋ ಅದು ಅದರಿಂದ ಏನೋ ತೊಂದ್ರೆ ಆಗದೆ ಇರುವಂತ ಸಣ್ಣ ಪುಟ್ಟ ಏನಾದ್ರೂ ಸಣ್ಣ ಸಣ್ಣ ಸ್ವಲ್ಪ ತಪ್ಪಾದ್ರೂನು ನಾವ್ ಮಾಡಿರುವಂತ ದೊಡ್ಡ ದೊಡ್ಡ ಕೆಲ್ಸಗಳದೆಲ್ಲ ಒಳೆ ಹುಣ್ಸೆಹಣ್ಣೆ ಮಾಡ್ದಂಗ್ ಮಾಡ್ತಾರ. ಆ ಸಣ್ಣ ತಪ್ಪನ್ನ ದೊಡ್ಡದಾಗಿ ಬಿಂಬಿಸಕ್ ಟ್ರೈ ಮಾಡ್ತಾರ. ಪರವಾಗಿಲ್ಲ ಫ್ರೆಂಡ್ಸ, ಏನ್ ಮಾಡೋದು, ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಲೈಫ್ ಹಿಂಗೆ ನೋಡ್ರಿ.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಅಕ್ಕನ್ ಮಾತ್ ಕೇಳಿದ್ರಲ್ಲ, ವಿಡಿಯೋ ಎಲ್ಲ ಸೇಮ್ ಬರ್ತಾವ ಅಂತ ಹೇಳಿ ನಾನು ಇದನ್ ಮಾಡಕ್ ಹೋಗ್ಲಿಲ್ಲ.
ಏನ್ ಬಂದಿದ್ರು ಸಹಿಸ್ಕೊಂಡ್ ಹೋಗುವಂತದ್ದು.
ಇಲ್ಲಿ ನೋಡ್ರಿ, ಮಳಿ ಬಂದೈತಿ, ಇಲ್ಲೆಲ್ಲಾ ಹಾಳೆ ಹಾಕಿದ್ವಿ.
ಪರವಾಗಿಲ್ಲ, ಏನೋ ಮಾಡಕ್ ಆಗಂಗಿಲ್ಲ. ನಮ್ಮೊಬ್ಬರ ಲೈಫ್ ಎಲ್ಲಾನು ಬೇಕಂದಿದ್ದ ಪಡ್ಕೊಂಡು ಆ ದೇವ್ರ ಹತ್ರ ಆರಾಮ್ಸೆ ನಿಂತು ಕೇಳಿ ಕೇಳಿದವರ ದೇವ್ರ ಕೊಟ್ಟ ಮ್ಯಾಗ ತಗೊಂಡು ಕೆಲವ್ರಿಗೆ ಬರಕ್ ಸಾಧ್ಯ ಆಗಲ್ಲ.
ಟಿ ಶರ್ಟ್ ಅದೆಲ್ಲಾ ಕಾಲಾಗ ಹಾಕ್ಯಾಳ ನೋಡ್ರಿ. ಬೆಳಗ್ಗೆ ಎದ್ದ ತಕ್ಷಣ ನೀರ್ ಬಳಿದೊಂದ್ ಆಟನೇ. ನಮ್ ಶ್ರೀ ಅಂತೂ ಎದ್ನಂದ್ರ ಸೀದಾ ಹೊರಗಡೆ ಬಂದ್ರ ಒಂದು ಚಾಲೂನಿ ಸ್ವಿಮ್ಮಿಂಗ್ ಪೂಲ್ ಮಾಡ್ಕೊಂಡ್ ಬಿಡ್ತಾನ.
ಗಡಿಬಿಡಿ ಒಳಗ್ ಭೂಮಿಗೆ ನಮಗ್ ಹಚ್ಬಿಡ್ತಾನ, ನಾವು ಬಂದ್ಬಿಡ್ತೀವಿ. ಏನ್ ಮಾಡಕ್ಕಾಗಲ್ಲ ನೋಡ್ರಿ.
ಆಡೋದು ಇದನ್ ಮಾಡೋದು ಅಂತ ಹೇಳ್ಕಿಸಿ.
ಓಕೆ, ಮತ್ತೆ ನೆಕ್ಸ್ಟ್ ಇನ್ನೊಂದು ವ್ಲಾಗ್ ಒಳಗೆ ಸಿಗ್ತೀನಿ.
ಸಿಲಿಂಡರ್ ನೋಡ್ರಿ, ತುಂಬಿ ಸಿಲಿಂಡರ್ ಹೊರಗ್ ಇಡ್ತಾರಪ್ಪ, ಹೆಂಗೋ ಏನೋ ಗೊತ್ತಿಲ್ಲ.
ನಮಸ್ಕಾರ, ಬಾಯ್.
ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಎಷ್ಟು ಮಳಿ ಬಂದೈತೆ ಅಂತೇಳಿ. ಅವು ನೋಡ್ರಿ, ಇಲ್ಲಿ ಮಳಿ ಬಂದ್ ಇವಾಗ ಸುಮ್ಮ ಶಾಂತ ಆಗೈತೆ ಒಂದ್ ಸ್ವಲ್ಪ.
ಮೊಬೈಲ್ ಫೋನ್ ಇವತ್ತು ನನ್ ತೆಲುಗುಂಬೆ ಸಿಕ್ಕಿಲ್ಲಲ್ಲ.
ಇಷ್ಟು ಥಂಡಿ ಬಿಟ್ಟದಂದ್ರ
ನೀನ್ ಎಂತ ಚಂದ ತೆಲುಗು ಸಿಕ್ಕಿತ್ತು.
ಭಾರಿ ಥಂಡಿ ನೋಡ್ರಿ ಸದ್.
ಮಳೆ ಮಳೆ ಸರು ಮಳ್ಯಾಗ ನಿಂದ್ರಂಬ.
ಒಲ್ವಾ ಯವ್ವ.
ಬಾ ಬಾ.
ಹೊರಗ್ ಕಾಲಿಟ್ರ ಅಂಜಿಕ್ ಬರಂಗ್ ಆಗೈತಿ.
ಮೊದಲ ನಾವು ಬಿಡ್ಲಿಕ್ಕಂದ್ರು ಓಡಕ್ಕಿದ್ವಿ.
ಹೋಗಿದ್ವಿ ಇಲ್ಲ ಅನ್ನಲ್ಲ.
ನಡಿ ಹೋಗಂ ಬಾ ಈಗ ಒಂದಿಟ್ಟು.
ಒಲ್ವಾ ಯವ್ವ.
ನೋಡ್ರಿ ನಮ್ಮ ಈ ಸದ್ಯಕ್ಕೆ ಸ್ವಿಮ್ಮಿಂಗ್ ಪೂಲ್ ಹೆಂಗೈತಿ ಮಸ್ತಾಗಿ. ಆಹಾ, ಇಷ್ಟು ನೀರ್ ನಿಂದಿರ್ತಾವ್ರಿ. ನಮ್ ಸರುನು 2-3 ದಿನ ಹುಡುಗ್ಯಾಳ ವಿಡದ ನೋಡ್ತಿದ್ಲು. ವಿಡದ ನೋಡೋದಕ್ಕಿನ್ನ ಪ್ರಾಕ್ಟಿಕಲ್ ಆಗಿ ಲೈವ್ ಆಗಿ ನೋಡೋದಕ್ಕಿನ್ನ ಫರಕ್. ಅಷ್ಟು ನೀರ್ ಅದಾವ. ನೋಡ್ರಿ ಏನ್ ಮಾಡ್ತೀರಿ ಸದ್ಯಕ್ಕೆ ಇಲ್ಲಿ. ಈ ಮಳೆಗಾಲದಾಗ ಇದ ಹೈರಾಣ ಐತ್ ನೋಡ್ರಿ ನನಗಂತ್ರುನು. ನನ್ ಮೊಬೈಲ್ದಾಗ ನಾನ್ ವಿಡಿಯೋ ಮಾಡತ್ತಿದ್ದೆ, ನೀವು ನೋಡಿರಿ. ಮತ್ತೆ ಏನ್ ಮಾಡ್ಬೇಕ್ರಿ, ಏನೋ ಕಷ್ಟ ಸುಖ ಮತ್ ನೀವು ನಮ್ಮೋರು ನಮ್ ಫ್ಯಾಮಿಲಿ ಅಂತ ಅನ್ಕೊಂಡಿರ್ತೀವಿ. ನಿಮ್ ಹತ್ರ ಹೇಳ್ಕೊಳ್ಳಾರ್ದ ಮತ್ ಯಾರ ಹತ್ರ ಹೇಳ್ಕೊಬೇಕ್ ನೋಡ್ರಿ. ಹಂಗಂತೇಳಿ ಕಷ್ಟ ಸುಖ ಎಲ್ಲಾರ್ಗಿ ಇರೋದನ್ನೇ ನೋಡ್ರಿ. ಒಮ್ಮೆ ಏನೋ ಬೇಜಾರಾದಾಗ ಒಂದೇನೋ ಇದ್ರೊಳಗ ಒಂದ್ ಮಾತಾಡ ಇರ್ತೀವಿ. ನಿಮ್ಗೂನು ಅದೇ ತರ ಇರ್ತೈತಿ. ಯಾಕಂದ್ರ ತೊಂದ್ರೆ ಇರ್ದೇ ಇರೋಂತ ಮನುಷ್ಯರೇ ಇಲ್ಲ ನೋಡ್ರಿ. ನಾವ್ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಸ್ಟ್ರಾಂಗ್ ಇರ್ತೀವಿ, ಏನೇ ಬಂದು ಒಳಕೊಂಡ್ ಹೋಗ್ಬಿಡ್ತೀವಿ. ಎಲ್ಲಾ ದೇವ್ರ ಕೊಟ್ಟಿರ್ತಾನಂದ್ರು ಎಲ್ಲರಿಗೂ ಒಂದ್ ಏನಾದ್ರು ಇಟ್ಟೇ ಇಟ್ಟಿರ್ತಾನ, ನಾವ್ ಇಲ್ಲ ಅಂತ ಹೇಳಂಗಿಲ್ಲ. ಆದ್ರ ನಮ್ ಬದುಕು ಹಿಂಗೈತ್ ನೋಡ್ರಿ ಫ್ರೆಂಡ್ಸ್. ಅದನ್ನ ನಾವ್ ನಿಮ್ ಜೊತೆ ಶೇರ್ ಮಾಡ್ಕೊಂಡ್ ಹೋಗತ್ತೀವಿ. ಇದು ರೀಲ್ ಅಲ್ರಿ, ರಿಯಲ್ ಲೈಫ್ ಐತಿ. ಸೊ ಹಾಗಾಗಿ ನಿಮ್ಮಿಂದ ನಾವ್ ತಿಳ್ಕೊಂತೀವಿ, ನಮ್ಮಿಂದ ನೀವು ಏನಾದ್ರು ತಿಳ್ಕೊಂಡಿರ್ಬೋದ, ಆ ಕಾರಣಕ್ಕಾಗಿ ವಿಡಿಯೋ ನೋಡ್ತಿರ್ಬೋದ. ಯಾವ್ದಾದ್ರು ಒಂದು ಸಣ್ಣ ಕಾರಣಕ್ಕಾದ್ರೂ ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಯ್ತು, ನಂದಾಗ್ಲಿ ನಮ್ ತಂಗಿದಾಗ್ಲಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಯಾರಾದ್ರೂ ಹೊಸಬ್ರು ಬಂದು ಈ ವಿಡಿಯೋ ನೋಡತ್ತಾರ ಸಬ್ಸ್ಕ್ರೈಬ್ ಮಾಡ್ರಿ. ಇಲ್ಲಿ ನೋಡ್ರಿಪ್ಪ, ಈಗ 12 ಆಯ್ತು ಟೈಮ್.
ಮುಂಜಾನೆ ತೋರಿಸ್ತೀವ್ರಿ ನಿಮಗ್. ಮುಂಜಾನೆ ಅದು ಈ ಹಾಲತ್ ಏನಾಗಿರ್ತದ ಅಂತ ತೋರಿಸ್ತೀವಿ.
12.
ಇಷ್ಟು ಪೂರ ಎಲ್ಲ ಅದೆಷ್ಟಿದಲ್ಲ ಅಷ್ಟು ಬಳಿಬೇಕು. ಇನ್ನೊಂದೇನಂದ್ರ ಈ ನೀರು ಒಂಥರ ಇಲ್ಲಿ ತನ ಬರುತನ ಮಾತ್ ಕೇಳ್ತಾವು.
<laughs>
ಇಲ್ಲಿಗ್ ಬಂದವಂದ್ರ ಹುಡುಗರ್ ಹೆಂಗ್ ಕೈ ಜಾರಿ ಓಡೋಕಾರ ಪುಸ್ಕೊಂಡ್ ಪುಸ್ಕೊಂಡ್ ಹಂಗ 10 ಹುಡುಗರ್ ಹಿಡ್ದಂಗ ಆತದ. ಒಂದ್ ದಿವ್ಸ ಹೊತ್ತಟ್ಟೆ, ಒಂದ್ ದಿವ್ಸ ಹೊತ್ತಟ್ಟೆ, ಒಂದ್ ದಿವ್ಸ ಹೊತ್ತಟ್ಟೆ ಓಡೋಗ್ಬಿಡ್ತಾವ್ ನೀರು.
ಒಂದ್ ಡಬ್ಬಿ ನಿಂತ್ಕೊಂಡ್ ಬಡಬಡ ರೊಟ್ಟಿ ಮಾಡ್ಬಿಡ್ಬೋದ್ರಿ. ನೀರ್ ಹುಡುಗ ಅದ್ರಾಗ 4-5 ಸರಿ ಮಳಿ ಬರೋದು ನಿಂದ್ರೋದು ಮಾಡತ್ ನೋಡ್ರಿ. ಹುಡುಗರು ಅಡ್ಡಾಡ್ತಾವ, ಕಾಲ್ ಜರಿತಾವ. ನಮ್ ಯಜಮಾನ್ರು ಇಲ್ಲೇ ಬಿದ್ದು, ಅವರೇ ದೊಡ್ಡೋರೇ ನೋಡಿದ್ರ ಬಿದ್ದು ಕೈ ಇದ್ ಮಾಡ್ಕೊಂಡಾರ್ರಿ ಅವ್ರು. ಹಂಗಾಗಿ ಮತ್ ಒಂದ್ ಹೋಗ್ ಒಂಬತ್ ಆಗ್ಬಾರ್ದು ಅಂತೇಳಿ ನಾನು ಯಾವಾಗ್ಲೂ ಒಟ್ಟ ಮಳಿ ಬಂದ್ ನಿಂತಲ್ಲ ಹುಡುಗ ಕಸ್ಬಾರ್ಗಿ ಹಿಡ್ದಿದ್ ಹಿಡ್ದಂಗ ಆದಂಗ ಆಗ್ಬಿಡ್ತೈತ್ರಿ. ಇದ ಬೇಡ ನಮ್ಗ, ಈ ಟೆನ್ಷನ್ ಬೇಡ, ಮನಿಗ್ ಹೋಗ್ಬೇಕು ಹೆಂಗ್ ಇದ್ದಂಗ ಅಂತ ಅನ್ಕೊಳಕತ್ತೀವಿ. ಎಲ್ಲದಕ್ಕೂನು ಒಂದ್ ದೇವ್ರ ಒಳ್ಳೆ ಟೈಮ್ ಅಂತ ಕೊಟ್ಟಿರ್ತಾರ ನೋಡ್ರಿ. ಯಾವಾಗ ಆಗತ್ತ ಏನಿದ್ರು ತಂಗಿ ಆಗ್ಲಿ ನಾನಾಗ್ಲಿ ನಿಮ್ ಜೊತೆಗ್ ಶೇರ್ ಮಾಡ್ಕೊತಿರ್ತೀವಿ ನಮ್ ಲೈಫ್ ಅಪ್ಡೇಟ್ ಬಗ್ಗೆ ಇತ್ತು. ಇವ ನಾಳೆಗೆ ಇಟ್ಟೊತ್ತಿಗಿ ಊರಿಗ್ ಹೋಗ್ತಾರಪ್ಪ ಅಂತೇಳಿ. ಇವತ್ತಿದ್ರು ಮುಂಜಾನೆ ಬಹಳ ಖುಷಿ ಆಗ್ಬಿಡ್ತ. ಈಗ ಮತ್ತೆಪ್ಪ ನಾಳೆಗ್ ಹೋಗ್ತಾರಪ್ಪ ಅನ್ನಂಗ ಅನಸ್ತೈತಿ.
ಹೋಗಿದ್ರಿ ಇವತ್ ನಮ್ಮೂರ ಆ ನಾಲ್ಕ್ ತೊಡ್ದಾಗ ಬೆಚ್ಚಗಿರ್ತಿದ್ವಿ.
ಬೆಚ್ಚಗ ಮಕ್ಕೋತಿದ್ದ ನೋಡ್ರಿ.
ಎಷ್ಟು ಮಳೆ ಆದ್ರೂ ಅಲ್ಲಿ ಏನ್ ತಂಡಿ ಅನ್ಸಲ್ಲ ಏನಿಲ್ಲ, ಒಂಥರ ಕಡ್ಡಿ ಪಟ್ನಿದ್ದಂಗ.
ಏನಿಲ್ಲ, ನಮ್ದ್ ಹೆಂಗಂದ್ರ ಟಾಯ್ಲೆಟ್ ಬಾತ್ರೂಮ್ ಹೊರಗೈತ್ರಿ ಮೇನ. ಹಂಗಾಗಿ
ಇಲ್ಲ ಮೂರ್ ಬಾಕ್ಲಿ ಅಕ್ಕವು, ಮತ್ತ ಮ್ಯಾಗ ಹೈಟಿಗ್ ಆಗುತ್ತಲ್ಲ ಮನಿ.
ಹೈಟಿಗ್ ಒಂದಾಗುತ್ತ, ಎಲ್ಲಾ ಕಡೆ ಓಪನ್ ಕಿಟಕಿ ಅದಾವು.
ಹೊರಗ್ ಕಾಲ್ ಇಡ್ತೀನಂದ್ರೆ ಒಂದ್ ಹೊಸ್ಲಿ ದಾಟ್ ಇಡ್ತೀನಂದ್ರೆ ಚಾಲು, ಹೊಸ್ಲಿ ದಾಟಲ್ರಿ, ಹೊಸ್ಲಿ ಒಳಗ ಚಲೋ ನೋಡಲ್ಲೆಲ್ಲಾ ಟಿ ಶರ್ಟ್ ಅದ್ ಹಾಕಿರ್ತಾಳ. ಇಷ್ಟು ವರ್ಷನು, ಎಷ್ಟ್ 4 ವರ್ಷ ಆತ, 3 ವರ್ಷ ಆತಿ ಮನಿಗ್ ಬಂದು?
2.5 ವರ್ಷ ಆತ್.
2.5 ವರ್ಷ ಆತ್ಲ. 2.5 ವರ್ಷ ಇದೇ ಮನ್ಯಾಗ ಕಳ್ದಾಳ.
ಇದು ಮೂರನೇ ಮಳೆಗಾಲ ರೀ ಇಲ್ಲಿ ಬಂದ್ಮ್ಯಾಗ, ನಾವ್ ಬಂದ್ಮ್ಯಾಗ ಮೂರನೇ ಮಳೆಗಾಲ.
ಮಳಿ ಅಂದ್ರ ಸಣ್ಣ ಪುಟ್ಟ ಮಳಿ ಬೀಳಲ್ಲ ಇಲ್ಲಿ. ಇಲ್ಲಿನೂ ಕೂಡ ಜಾಸ್ತಿ ದಿನ ಇರ್ತೈತಿ. ಬಾಳ್ ಮಳಿ ಬರ್ತೈತಿ. ಜೋರ್ ಮಳಿ ಬಂತ ಮೂರು ಬಕಲ್ದಾಗ ನೀರ್ ಬರ್ತವೆ. ಎಷ್ಟೋ ಸಲ ನೋಡ್ರಿ ನೀವ್ ಅಕ್ಕನ್ ಚಾನಲ್ ನೋಡ್ತಿರೋರು ಗೊತ್ತಿರ್ತೈತಿ. ಮೂರು ಬಕಲ್ದಾಗು ನೀರ್ ಬರ್ತಾವು. ಸಣ್ಣ ಪುಟ್ಟ ಬಂತಂದ್ರ ಟಿ ಶರ್ಟ್ ಅದೆಲ್ಲ ಹಾಕಿ ನಿವಾಸ್ಬೋದು, ಒಳ್ಳೆ ಹಿಂಡಿ. ಆದ್ರ ಜೋರ್ ಬಂದು ಅಂದ್ರ ಮನುಷ್ಯ ಏನ್ ಮಾಡಿದ್ರ ನೀರ್ ಹಿಡಿಯೋದಾಗಂಗಿಲ್ಲ ರಾತ್ರಿ ಟೈಮ್ದಾಗ.
ಒಮ್ಮೊಮ್ಮೆ ಮಲಗೋಕು ಜಾಗ ಇರಂಗಿಲ್ರಿ, ಆತರ ಒದ್ದಾಡಿವಿ ನಾವ.
ಜಾಗ ಇರಂಗಿಲ್ಲ.
ಮತ್ ಏನ್ ಮಾಡಕ್ ಆಗಲ್ಲ. ಐತ್ರಿ, ಮುಂದ್ ಒಳ್ಳೆ ಟೈಮ್ ಒಳ್ಳೆ ದಿನಗಳು ಅದಾವ. ಅದಕ್ಕೋಸ್ಕರನೇ ದೇವ್ರು ಇಷ್ಟು ಒಂದ್ ಏನಾದ್ರು ಸಣ್ಣ ಪುಟ್ಟ ತಾಪತ್ರೆ ಕೊಟ್ಟಾನ ಅಂತ ನಾ ಅನ್ಕೋತೀನಿ. ಎಲ್ಲರಿಗೂ ಒಳ್ಳೇದಾಗ್ರಿ. ಯಾರಿಗೆಲ್ಲ ಮೇನ್ ಮನಿ ಇಲ್ಲ, ಆ ದೇವ್ರು ಎಲ್ಲರಿಗೂ ಮನಿ ಮಾಡ್ಕೊಳ್ಳುವಂತ ಶಕ್ತಿ ಕೊಡ್ಲಿ ಅಂತ ಹೇಳ್ಕೇಸಿ ನಾನ್ ಯಾವತ್ತೂನು ಮನ್ಸಿನಾಗ. ಸದ್ಯಕ್ ನೋಡ್ರಿ 12 ಆಯ್ತು ಟೈಮ್. ಎಲ್ಲಾರು ಊಟ ಮಾಡಿ ಮಕ್ಕೊಂಡ್ರು. ನಾಳೆಗುನು ಲಘುಟುನು ಹೇಳ್ಬೇಕು, ಜೊತೆಗೆ ನನ್ ಕೆಲ್ಸನು ನಾ ಮಾಡ್ಬೇಕು. ಎಡಿಟಿಂಗ್ ಐತ್ರಿ ಇನ್ನೊಂಚೂರು, ಆಗಲೇ ಒಂಚೂರು ಎಡಿಟ್ ಮಾಡಿ ವಯಸ್ಸವ್ರು ಕೊಟ್ಟಿನಿ, ಅದನ್ನ ಎಕ್ಸ್ಪೋರ್ಟ್ ಮಾಡ್ಬೇಕು. ಅದ್ ಎಷ್ಟು ಟೈಮ್, 20 ನಿಮಿಷದ ವಿಡಿಯೋ ಹಾಕ್ತೀನಂದ್ರ ಅದು 40 ನಿಮಿಷ 35 ನಿಮಿಷ ಇರುತ್ರಿ. ಅದನ್ನ ಕಟ್ ಮಾಡಿ ಎಷ್ಟ್ ಬೇಕು ಎಷ್ಟ್ ಬೇಕು ಮಾಡಾಕ ಗೊತ್ತಾಗಲ್ರಿ ವಿಡಿಯೋ. ಅದಾದ್ಮೇಲೆ ಎಡಿಟ್ ಮಾಡತ್ನಾಗ ಅದ್ ಎಷ್ಟೆಷ್ಟ್ ಬೇಕು, ಎಲ್ಲೆಲ್ಲಿ ಏನಾದ್ರು ಬೇರೆ ಮ್ಯೂಸಿಕ್ ಇದ್ದು ಅಂತಂದ್ರ ಅದನ್ನ ತಗುದು ನಾನ್ ಮಾತಾಡಿ ಅದ್ ವಯಸ್ಸವ್ರು ಕೊಟ್ಟು ಅದನ್ನೆಲ್ಲಾ ಸೇವ್ ಮಾಡಿ ಎಲ್ರಿಗ ಯೂಟ್ಯೂಬ್ದಾಗ ಅಪ್ಲೋಡ್ ಮಾಡಿ.
ಕಡ್ಡಿ ಕಸ ಹಳ್ಳ ಎಲ್ಲಾ ಸ್ವಚ್ಛ ಮಾಡ್ಬೇಕು ಅದ್ರೊಳಗ.
ನಾವ್ ಹೆಂಗ್ ಈಗ ಜೋಳ ಕಾಳ ಬೆಳೆ ಹಸನ್ ಮಾಡತ್ನ್ಯಾಗ ಅದ್ರಾಗ ಎಲ್ಲೆಲ್ಲಾ ಬಂದು ಎಲ್ಲಾ ತಗುದು ಚಲೋ ಚಲೋ ಹೆಂಗ್ ಇಡ್ತೀವ್ರಿ, ಇದ್ರಾಗು ನಂಗೆ ಏನಾದ್ರು ಸ್ವಲ್ಪ ಮಾತಾಡತ್ನಾಗ ಮಕ್ಳು ಇರ್ತಾವು, ಆಜು ಬಾಜು ಜನ ಇರ್ತಾರ, ಏನಾದ್ರು ಮ್ಯೂಸಿಕ್ ಆಡ್ ಆತಾವು, ಏನ್ರ ಏನ್ರ ಇರ್ತಾವು. ಅದನ್ನೆಲ್ಲ ನೋಡಿ ತಗುದು ಮಾಡಿ ಎಲ್ಲ ನೀಟಾಗಿ ಒಂದ್ ಎಪಿಸೋಡ್ ತರ ಮಾಡಿ, ಒಂದ್ ಸೀರಿಯಲ್ ಎಪಿಸೋಡ್ ಹೆಂಗ್ ಇರುತ್ತಲ್ಲ ಆ ತರ ಮಾಡಿ ನಿಮಗ ನಾವು ಪ್ರೆಸೆಂಟ್ ಮಾಡ್ಬೇಕಂದ್ರ ಬಾಳ ಅಂದ್ರ ಬಾಳ ಎಫರ್ಟ್ ಇರ್ತೈತ್ರಿ ಅದಕ್ಕ. ಅದರಿಂದ ಈಗ ಎಲ್ಲಾರು ಮುಕ್ಕೋಸಿದಾದ್ಮ್ಯಾಗ, ಎಲ್ಲಾರ್ಗಿ ಸಮಾಧಾನ ಮಾಡಿದಾದ್ಮ್ಯಾಗ ನಾವ್ ಮತ್ ಕೆಲ್ಸ ಮಾಡ್ಕೊಂತ ಕುಂದಿರ್ತೀವಿ. ಅದು ಹೊರಗ್ ಹೋಗಿ ಅದು 1000 ತರಲಕ 500 ತರಲಕ ಹೊಸ್ತಿ ದಾಟಿ ಹೊರಗ್ ಹೋಗಿ ಕೆಲ್ಸ ಮಾಡಿ ಬಂದವ್ರಿಗೆ ಕಿಮ್ಮತ್ ಐತ್ರಿ. ನಾವ್ ಮನ್ಯಾಗ ಕೂತ್ಕೊಂಡ್ ಹೆಣ್ಮಕ್ಳು ಯೂಟ್ಯೂಬ್ದಾಗ ಲಕ್ಷಾನ್ಗಟ್ಲೆ ದುಡ್ದು ಮನಿ ಪ್ಲಾಟ್ ಎಲ್ಲಾ ತಗೊಂಡವ್ರ ಅದಾರ್ರಿ. ನಮ್ಗ ಅಷ್ಟ್ ಬರ್ಲಿಕ್ಕಂದ್ರು ದೇವ್ರ ಏನೋ ಒಂದ್ ಹೊತ್ತು ಒಪ್ಪತ್ತಿಂದ ಊಟ ಮಾಡಾಕ ಇದ್ರಾಗ ಅನ್ನ ಕೊಡಾಕತ್ತಾನ. ನಾವ್ ಮನ್ಯಾಗ ಕೂತ್ ಮಾಡ್ತೀವಂದ್ರ ಅದು ಕಣ್ಣಿಗ್ ಕಾಣಿಸಲ್ಲ, ಯಾವಾಗ ನೋಡಿದ್ರು ಕ್ಯಾಮರಾ ಹಿಡಿತಾರ, ಮೊಬೈಲ್ದಾಗ ಕೆಲ್ಸ ಮಾಡ್ತಾರ ಅಂತ ಅನಸ್ತೈತಿ. ನಮ್ಗ್ ಇದನ್ನು ಕೂಡ ಒಂದು ಅನ್ನ ಕೊಡುವಂತದ್ದು ಒಂದು ದಾರಿ ರೀ ಇದು ಮೊಬೈಲ್ ಅಂತಂದ್ರ. ಕೆಲವ್ರು ಇರ್ತಾರ ಖಾಲಿ ಉಪ್ರೇಟೆ ಮೊಬೈಲ್ ನೋಡ್ತಿರ್ತಾರ, ಅವ್ರ ಟೈಮ್ ಪಾಸಿಗೆ ಹಾಬಿಗೋಸ್ಕರ ಏನೋ ಅವ್ರ ಖುಷಿಗೋಸ್ಕರ ನೋಡ್ತಿರ್ತಾರ. ಆದ್ರೆ ನಾವು ಹೊಟ್ಟಿ ಪಾಡಿಗೆ ಮಾಡಾಕತ್ತಿದೇವ್ರಿ, ಏನೋ ಒಂದ್ ಆಗತ್ತ ಅನ್ನೋದ್ ಒಂದ್ ದೃಷ್ಟಿಯಿಂದ ಮಾಡಾಕತ್ತೇವು. ಬಟ್ ಇದು ನಾವ್ ಮನೆ ಕೂತು ಒಂದ್ ಟೈಮಿಗೆ 10ರಿಂದ 15 ಸಾವಿರ ದುಡಿದ್ರುನು ನಾವ್ ಮನ್ಯಾಗ ಇರ್ತೀವಿ ಅಂತಾನೆ ಅನ್ಸ್ಕೊಳತ್ತ, ಹೌದಿಲ್ಲ? ಇದು ಮಾಡ್ಬೇಕಂದ್ರ ಸಾಮಾನ್ಯ ಇಲ್ರಿ. ಯೂಟ್ಯೂಬ್ ವಿಡಿಯೋ ಮಾಡ್ಬೇಕಂದ್ರ.
ಅಲ್ಲ, ದೂರ್ಲಿಂತ ನೋಡ್ರಿ ಚಂತನ ಮೊಬೈಲ್ ಹಿಡಿತಾರ ಅನ್ನೋದ್ ಅಷ್ಟೇ ಕಾಣತ್ತ. ಮೊಬೈಲ್ ಕೆಟ್ಟದ್ದೈತಿ, ಒಳ್ಳೇದನ್ನ ಐತಿ. ನಾವ್ ಹೆಂಗ ಅದನ್ನ ಅದ್ರ ಮ್ಯಾಗ.
ಸೋಷಿಯಲ್ ಮೀಡಿಯಾ. ಬಟ್ ಆದ್ರೂ ಇದು ನಾವು ಹೊಟ್ಟೆ ಪಾಡಿಗೋಸ್ಕರ ಮಾಡಾಕತ್ತೀವಿ. ಇದು ನಮ್ ಜಾಬ್ ಇದ್ದಂಗ. ಯೂಟ್ಯೂಬ್ ಅಂತಂದ್ರ ಸಣ್ಣದ ಪ್ಲಾಟ್ಫಾರ್ಮ್ ಇಲ್ರಿ, ಸಮುದ್ರ ಇದ್ದಂಗ ಐತಿ ಯೂಟ್ಯೂಬ್ ಚಾನಲ್ ಅಂತಂದ್ರ. ಎಷ್ಟೋ ಜನ ಇದ್ರೊಳಗ್ ಬದುಕು ಕಟ್ಕೊಂಡಿದಾರ, ಎಷ್ಟೋ ಜನ ಇದ್ರೊಳಗ್ ಅನ್ನ ಉಣ್ಣಾಕತ್ತಾರ.
ಆಕ್ಟರ್ಸ್ ಸಮಯ ಈಗ ಯೂಟ್ಯೂಬ್ ಮಾಡ್ತಾರ.
ಯೂಟ್ಯೂಬ್ ಮಾಡಾತಿದಾರ. ಅಂತವ್ರೆಲ್ಲ ಮಾಡಿದ್ರೆ ಏನೋ ಕ್ವಶನ್ ಮಾಡಲ್ಲ. ಮತ್ ನಮ್ಮಂತ ಹೊಟ್ಟಿ ಪಾಡಿಗೋಸ್ಕರ ಮಾಡೋರ್ಗೆ ಮಾಮೂಲಿ ಕಾಲ್ ಎಳೆಯೋರು ಬಾಳ ಮಂದಿ ಇರ್ತಾರ. ಅದಕ್ ನಾವು ಇಷ್ಟ ದಿನ ತಲಿ ಕೆಡ್ಸ್ಕೊಂತಿದ್ವಿ ಅಕ್ಕ ತಂಗಿ.
ಕಾಲ್ ಎಳೆಯೋರ್ ಇರಬೇಕ. ಅವ್ರ ಕಾಲ್ ಎಳಿಲಿಕ್ಕಂದ್ರ ನಾವ್ ಮುಂದ್ ಹೆಂಗ್ ಹೋಕ್ಕಿವಿ?
ಹಂಗ ಐತ್ರಿ ಅದು. ಸದ್ಯಕ್ ಮೊದಲು ಸ್ಟಾರ್ಟಿಂಗ್ ನಮ್ಗೂ ಅನುಭವ ಇರ್ಲಿಲ್ಲ, ಆತರ ಕಮೆಂಟ್ ಮಾಡೋರು ಯಾರೋ ನಮ್ಗ ಗೊತ್ತಿರ್ಲಿಲ್ಲ. ಎಲ್ಲಾ ಒಳ್ಳೆ ರೀತಿಯಿಂದನೇ ಹೊಂಟಿತ್ತು. ನಡ್ಬರ್ಕ್ ಯಾರಾದ್ರೂ ಒಬ್ಬೊಬ್ರು ಅಲ್ಲೊಬ್ರು ಇಲ್ಲೊಬ್ರು ಕಪ್ ಚುಕ್ಕೆ ಮತ್ತು ದೃಷ್ಟಿ ಗೊಂಬೆ ಅಂತಾರಲ್ಲ, ದೃಷ್ಟಿ ಬೊಟ್ಟು ತರ ಬರ್ತಾರ ಹೋಗ್ತಾರ. ದೇವ್ರ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ, ಅವ್ರ ಆ ತರ ಗುಣಕ್ಕ ಒಳ್ಳೆ ಗುಣ ಕೊಡ್ಲಿ ಅಂತ ಅಷ್ಟೇ ಬೇಡ್ಕೊಳೋದು, ಮತ್ತೇನಿಲ್ಲ ನೋಡ್ರಿ. ಎಲ್ಲರಿಗೂ ಒಳ್ಳೇದಾಗ್ಬೇಕನ್ನೋದು ಅಷ್ಟೇ. ನಾವು ನಾಳೆ ಬೆಳಗ್ಗೆನ ಹೊಸ ವಿಡಿಯೋನ ನಮ್ ತಂಗಿ ಚಾನಲ್ ಆಗ ಸ್ಟಾರ್ಟ್ ಮಾಡ್ತಾಳ. ನೈಟ್ ಆಗೈತ್ರಿ, ನಂದು ಕೆಲ್ಸ ಐತಿ, ಆಕಿಂದು ಕೆಲಸ ಐತಿ ಎಡಿಟಿಂಗ್. ಎರಡು ಕುಸ್ಕೊಳ್ ಕಟ್ಕೊಂಡು ಆಕಿನೂ ಹೈರಾಣಾಗಿ ವಿಡಿಯೋ ಮಾಡ್ತಾಳ್ರಿ ಫ್ರೆಂಡ್ಸ. ಅವರು ಸಿಟಿ ಊರಾಗ ಅದಾರ, ಬರೀ ನೌಕರಿ ಐತ ಅಂತಂದ್ರುನು ಅದಕ್ಕೂ ಅದರಿಂದ ಅದು ಖರ್ಚು ಇದ್ದೇ ಇರುತ್ತಲ್ರಿ. ಅವ್ರದ್ದು ಫ್ಯಾಮಿಲಿ ನೋಡ್ಬೇಕ, ಹಳ್ಳ್ಯಾಗೆಲ್ಲ ಅತ್ತಿ ಮಾವ ಎಲ್ಲ ಇರ್ತಾರ, ಅದು ಖರ್ಚು ಇದ್ದೇ ಇರ್ತಾವ. ಫ್ಯಾಮಿಲಿ ಅಂತಂದ್ಮ್ಯಾಗ ಒಂದ್ ಇರುತ್ತೆ, ಎಲ್ಲಾ ತರದನ್ನು ನೋಡ್ಕೊಂಡು ಮಾಡ್ಬೇಕು. ಹಂಗಾಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು.
ಮತ್ತ ನಾಳೆ ಊರಿಗೆ ಹೋಗಕತ್ತೀವಿ. ಎಷ್ಟಾಗುತ್ತೋ ಅಷ್ಟು ವಿಡಿಯೋ ತಗೋತೀವಿ.
ಕಂಟಿನ್ಯೂ ಆಗಿ ನಾಳೆ ಸಾಧ್ಯ ಆದ್ರ ಇನ್ನೊಂಚೂರು ವಿಡಿಯೋ ತಗೊಂತಾಳ್ರಿ. ಯಾಕಂದ್ರ ಈಗ ಎಷ್ಟು 8 ವರ್ಷದ ಮೇಲೆ ಬಂದಾಳ್ರಿ ಈಕಿ ಸದ್ಯಕ್ಕೆ ಬರೋದನೆ. ಮೊದಲು ಎಂಗೇಜ್ಮೆಂಟ್ ಆಗಿ ಒಂದ್ ತಿಂಗಳಾಗಿತ್ತು, ಅವಾಗ ಬಂದೇಕ್ರಿ ಈಕಿ. ನಂದು ಹಾರ್ಮೋನ್ ಇಂಬ್ಯಾಲೆನ್ಸ್, PCOD problem ಇವತ್ತಿನವರೆಗೂನು ಐತಿ. ಅದು ಯಾರಿಗೆಲ್ಲ ಆಗೈತಿ, ಆ ತ್ರಾಸ ಯಾರಿಗೆ ಐತಿ, ಅದು ನಿಮ್ಗ್ ಗೊತ್ತಿದ್ರ ಕಮೆಂಟ್ ಮಾಡಿ ಹೇಳ್ರಿ. ಸೊ ಆ ಟೈಮ್ದಾಗ ನಂಗೆ ಭಾಳ ಹುಷಾರ್ ತಪ್ಪಿತ್ತು, ಅಡ್ಮಿಟ್ ಆಗ್ತಿದ್ದೆ. ಓವರಿಯನ್ ಸಿಸ್ಟ್ ಎರಡ್ ಸರಿ ಗಂಟ ಐತ್ರಿ ನನ್ ಹೊಟ್ಟೆಗ. ಆ ಟೈಮ್ದಾಗ ಬರ್ತಿದ್ಲು, ಎಂಗೇಜ್ಮೆಂಟ್ ಆಗಿ ತಿಂಗಳಾಗಿತ್ತು, ಭಾಳ ಸರಿ ಬರ್ತಿದ್ಲು ಹೋಗ್ತಿತ್ತು. ಅದಾದ್ಮ್ಯಾಗ ಮತ್ತ್ ಮದುವೆ ಆಯ್ತು. ಮದ್ವೆ ಆಗಿ ಇಷ್ಟು ವರ್ಷದ ಮ್ಯಾಗ ಒಮ್ಮೆ 7-8 ವರ್ಷದ ಮ್ಯಾಗ ತಂಗಿ ಸೋಲಾಪುರಕ್ಕೆ ಬಂದಾಳ್ರಿ, ಎರಡ್ ಮಕ್ಳ ಜೊತೆಗ್ ಬಂದಾಳ. ಅದು ಭಾಳ ವರ್ಷಕ್ಕೆ ಬಂದಾಳಲ್ಲ, ಅದು ನಮಗೂ ಖುಷಿ ಆಯ್ತು. ಅಲ್ಲಿ ಹೋದ್ಮ್ಯಾಗ ಸಿಕ್ತಿದ್ವಿ ತವ್ರ ಮನಿಗ್ ಹೋದ್ಮ್ಯಾಗ ಎಲ್ಲಾರು ನೀವು ನೋಡಿರ್ತಿದ್ರಿ. ಸೊ ಈಗ ಏನೈತಿ, ಇಲ್ಲಿಗೆ ಬಂದಿದ್ದು ಅಪರೂಪ ನೋಡ್ರಿ ತಂಗಿ. ಮೊನ್ನೆ ಒಬ್ಬಾಕಿ ತಂಗಿ ಬಂದಿದ್ಲು, ಆಕಿನೂ ಭಾಳ ವರ್ಷದ ಮ್ಯಾಗ ಬಂದಿದ್ರು. ಅವ್ರು ಯಾವಾಗೂ ಬರದೇ ಇಲ್ರಿ ಇಲ್ಲಿ. ಯಾಕಂದ್ರೆ ನಮ್ದಲ್ಲಿ ಹತ್ತೇನ್ ಮನಿ ಇತ್ತು, ತುಂಬಿದು ವಾಡೆ ತರ, ತುಂಬಿದ ಕುಟುಂಬ ತರನೇ ಇತ್ತಲ್ಲಿ. ಸೊ ಇಲ್ಲಿ ಒಂದ್ ಸ್ವಲ್ಪ ಜಾಗದೆಲ್ಲ ಚೆನ್ನಾಗೈತಿ, ಬರ್ರಿವಾ, ಯಾವಾಗ ಬರಂಗಿಲ್ಲ, ಬರೇ ನಾನಾ ಊರ್ ಕಡೆ ಬರ್ತೀನಿ, ನೀವು ಬರ್ರಿ ಹೋರಿ, ಅಕ್ಕ ತಂಗಿಯರು ಇಷ್ಟಾದ್ರೂ ಬರೋದ್ ಹೋಗೋದ್ ಇರ್ಬೇಕ ಅಂತ ಮತ್ತ ಅವ್ರು ಕೂಡ ಬಂದ್ರಿ, ಅವ್ವ ಕರ್ಕೊಂಡ್ ಬಂದ್ಲು, ಭಾಳ ಖುಷಿ ಆಯ್ತು. ನಿಮ್ಗೆ ಹೆಂಗ್ ಅನ್ಸಿತ್ತು ಕಮೆಂಟ್ ಮಾಡಿ ಹೇಳ್ರಿ.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಮತ್ತೊಂದು ವ್ಲಾಗ್ದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ವ್ಲಾಗಿಗೆ ಬಾಯ್.